ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಚೋಟು ಮ್ಯಾಕ್ಸ್ವೆಲ್ನ ಯಾವ ಹೋಟೆಲ್ ಅಂತ ಕೇಳ್ತಾನೆ. ಆಗ ಮ್ಯಾಕ್ಸ್ವೆಲ್ಲು ಅದು ಹೋಟೆಲ್ ಅಲ್ಲ, ಮೆಸ್ಸು, puttakkana ಮೆಸ್ಸು ಅಂತ ಹೇಳ್ತಾರೆ. ಆಗ ಸಹನಾಗಿ ಆ ವಿಷಯನ ಕೇಳಿ ತುಂಬಾ ಖುಷಿಯಾಗುತ್ತೆ. ಅಂದರೆ puttakkana ಮೆಸ್ಸು ಅಂದರೆ ನಮ್ಮ ಮೆಸ್ಸು ಅಂತ ಹೇಳಿ ಓಡೋಡಿ ಬರ್ತಾರೆ. ಆಗ ಚೋಟು ಮ್ಯಾಕ್ಸ್ವೆಲ್ ಫೋನನ್ನು ಇಸ್ಕೊಂಡು ಫೋಟೋನ ನೋಡ್ತಾ ಇರ್ತಾರೆ. ಆಗ ಸಹನ ಬಂದ ತಕ್ಷಣ, ಅಕ್ಕ ನೋಡಿ ಇಲ್ಲಿ ಫೋಟೋನ ತೊಗೊಂಡು ಬಂದಿದ್ದಾರೆ ಅಂತ ಹೇಳ್ತಾರೆ. ಆಗ ಸಹನ ಅವರು ಫೋಟೋನ ಇಸ್ಕೊಂಡು ತುಂಬಾ ಖುಷಿಯಿಂದ ಎಲ್ಲರನ್ನು ನೋಡ್ತಾ ಇರ್ತಾರೆ. ಆಗ ಆ ಖುಷಿಗೆ ಸಹನ ಕಣ್ಣಲ್ಲಿ ನೀರು ಬರುತ್ತೆ. ಆದರೆ ಅವ್ರಿಗೆ ಯಾರಿಗೂ ಗೊತ್ತಾಗಬಾರ್ದು ಅಂತ ಕಣ್ಣಲ್ಲಿ ನೀರನ್ನ ಒರೆಸ್ಕೊಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಅಲ್ಲಿ ಮಗು ಆಗಿದೆ, ಅದಕ್ಕೋಸ್ಕರ ಸಿಹಿ ಊಟನ ಮಾಡಿದ್ರು ಅಂತ ಹೇಳ್ತಾರೆ. ಆಗ ಚೋಟು ಮಗುನ ಅಂತ ಕೇಳ್ತಾರೆ. ಆಗ ಸಹನವರು ಏನಂತೆ ಅಂತ ಕೇಳ್ತಾರೆ. ಮಗು ಆಗಿದೆ ಅಂತ ಅಕ್ಕ ಅಲ್ಲಿ, ಅದಕ್ಕೆ ಸಿಹಿ ಊಟನ ಮಾಡಿದಂತೆ ಅಂತ ಹೇಳ್ತಾರೆ. ಆಗ ಸಹನ ಅವರು ವಸುಗೆ ಮಗು ಆಗಿರ್ಬೋದು, ಗಂಡು ಮಗುನ ಹೆಣ್ಮಗುನ, ಅಲ್ಲಿ ಮೆಸ್ಸಲ್ಲಿ ತುಂಬ ಜನ ಬಂದಿದ್ರ, ನಿಮಗೆ ಊಟ ಬಡಿಸಿದ್ದು ಅಪ್ಪಯ್ಯನ ಅವ್ವನ ಅಥವಾ ಸುಮಾ ಅಂತ ಹೇಳೋದಿಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗೆ ಎಲ್ಲ ವಿಷಯನೂ ಚೋಟುಗೆ ಗೊತ್ತಾಗ್ಬಿಡುತ್ತೆ ಅಂತ ಸುಮ್ಮನಾಗ್ಬಿಡ್ತಾರೆ. ಈ ಕಡೆ ವಸು ಮಗುಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದಕ್ಕೆ ಅಂತ ಎಲ್ಲರೂ ಸೇರಿರ್ತಾರೆ. ಆಗ ಚೌಡಜ್ಜಿ ದೊರೆ ಮಗುಗೆ ಸ್ನಾನ ಮಾಡ್ಸೋಕೆ ಮುಂಚೆ ಎಣ್ಣೆ ಹಚ್ಚಿ ನೀವು ಬೇಕು, ಎಣ್ಣೆನ ತಗೋ ಅಂತ ಹೇಳ್ತಾರೆ. ಆಗ sneha ಅವರು kanti ಕೈಗೆ ಎಣ್ಣೆನ ಕೊಡ್ತಾರೆ. ಆಗ kanti ಅವರು, ಅಜ್ಜಿ ಇದೇನು ಎಣ್ಣೆ ಅಜ್ಜಿ, ಏನೇನು ಹಾಕಿದ್ಯಾ ಅಂತ ಹೇಳ್ತಾರೆ. ಆಗ ಚೌಡಜ್ಜಿ ಎಣ್ಣೆಗೆ ಹಾಕಿರೋ ಪದಾರ್ಥಗಳನ್ನ ಹೇಳೋದಿಕ್ಕೆ ಶುರು ಮಾಡ್ತಾರೆ. ಆಗ kanti ಅವರು, ಅಜ್ಜಿ ಅಜ್ಜಿ ಇರಜ್ಜಿ ಮಿಸ್ಸು ಇದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಚೌಡಜ್ಜಿ, ಓ ಮುಂದೆ ಬಾಣಂತನಕ್ಕೆ ಉಪಯೋಗ ಆಗುತ್ತೆ ಅಂತ ಇವಾಗಲಿಂದಾನೇ ಪ್ಲ್ಯಾನ್ ಮಾಡ್ತಾ ಇದ್ದಾನೆ ಕಳ್ಳ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಆಗ kanti ಅವರು, ಅಜ್ಜಿ ಇವಾಗ ಹೇಳಜ್ಜಿ ಅಂತ ಹೇಳ್ತಾರೆ. ಆಗ ಚೌಡಜ್ಜಿ ಎಣ್ಣೆಗೆ ಹಾಕಿರೋ ಎಲ್ಲ ಪದಾರ್ಥಗಳು, ಅಮೃತ ಬಳ್ಳಿ, ಜ್ಯೇಷ್ಠ ಮಧು ಎಲ್ಲಾನು ಹೀಗೆ ಹೇಳ್ತಾರೆ. ಆಗ kanti ಅವರು, ಅಜ್ಜಿ ಏನಜ್ಜಿ ಇಷ್ಟೊಂದೆಲ್ಲ ಜ್ಞಾಪಕಕ್ಕೆ ಇಟ್ಕೊಂಡಿದ್ಯಾ, ಮೆಸ್ಸಿನೇ ಚೆನ್ನಾಗಿ ಓದಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೆ, ಅವರನ್ನೇ ನೀನು ಒಂದು ಹೆಜ್ಜೆ ಮೀರಿಸ್ತೀಯ ಕಣಜ್ಜಿ ಅಂತ ಹೇಳ್ತಾರೆ. ಆಗ ಚೌಡಜ್ಜಿ ದೊರೆ ಮಗಿಗೆ ಎಣ್ಣೆ ಹಚ್ಬೇಕು, ಕಾಲು ಹಿಡ್ಕೊಂಡು ಕೂತ್ಕೋ ಅಂತ ಹೇಳ್ತಾರೆ. ಆಗ kanti ಅವರು ಸರಿ ಅಂತ ಹೇಳಿ ಕಾಲು ಹಿಡ್ಕೊಂಡು ಕೂತ್ಕೊಳ್ತಾರೆ. ಮಗುನ ಕಾಲ್ ಮೇಲೆ ಹಾಕೊಂಡು ಚೌಡಜ್ಜಿ ಹೇಳಿರೋ ಹಾಗೇನೆ ಮಗುಗೆ ಎಣ್ಣೆನ ಹಚ್ಚಿ ಮಸಾಜ್ ಮಾಡ್ತಾರೆ. ಈ ಕಡೆ ಸಹನಾ ಅವರು ಆ ರೀತಿ ಕೇಳಿದ್ದಕ್ಕೆ ಚೋಟು ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಆಗ ಸಹನಾ ಅವರು ಎಲ್ಲಿ ವಿಷಯ ಗೊತ್ತಾಗ್ಬಿಡುತ್ತೋ ಅಂತ, ಅಲ್ಲ ಮಗು ಅಂತ ಹೇಳಿದ್ರಲ್ವಾ ಅದಕ್ಕೆ ಆ ರೀತಿ ಕೇಳಿದೆ, ಹಳ್ಳಿಯವರಲ್ವಾ, ಅಲ್ಲಿ ಅವ್ವ ಬಡಿಸಿದ್ರು ಅಪ್ಪ ಬಡಿಸಿದ್ರು ಅಂತ ಕೇಳಿದೆ ಅಷ್ಟೇ ಅಂತ ಹೇಳ್ತಾರೆ. ಆಗ ಚೋಟು, ಅಷ್ಟೇನಾ ಅಕ್ಕ, ನೀನು ಕೇಳಿದ್ ನೋಡಿ ನಿನಗೆ ಪರಿಚಯ ಇದ್ದಾರೆ ಅಂತ ಅಂದ್ಕೊಂಡೆ ಅಂತ ಹೇಳ್ತಾರೆ. ಆಗ ಸಹನಾ ಅವರು, ಅಲ್ಲ ಅವರು ಕೂಡ ನಮ್ಮ ವ್ಯಾಪಾರನೇ ಮಾಡ್ತಿದ್ದಾರೆ ಅಂದರೆ ಅವರು ನಮ್ಮವರಿದ್ದಾಗೆ ಅಲ್ವೇ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ಆ ಅಮ್ಮನ್ನ ಎಲ್ಲೋ ನೋಡಿದ್ದೀನಿ ಅಂತ ಹೇಳ್ತಾರೆ. ಆಗ ಸಹನವರು ಏನು ಅಂತ ಕೇಳ್ತಾರೆ. ಆ ಫೋಟೋನ ಎಲ್ಲೋ ನೋಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಅಕ್ಕ ಅಂತ ಹೇಳ್ತಾರೆ. ಆಗ ಸಹನಾಗೆ ತನ್ನ ಹೋಟೆಲ್ನಲ್ಲಿ puttakkana ಫೋಟೋನ ಇಟ್ಕೊಂಡಿರ್ತಾರೆ. ಅದನ್ನು ಮ್ಯಾಕ್ಸ್ವೆಲ್ ನೋಡಿರೋದು ನೆನಪಾಗುತ್ತೆ.
ಆಗ ಮ್ಯಾಕ್ಸ್ವೆಲ್ ಅವರು ನೋಡೋದಿಕ್ಕೆ ತುಂಬಾನೇ ಖುಷಿ ಖುಷಿಯಾಗಿ ಇದ್ರು, ಆದ್ರೆ ಒಳಗಡೆ ತುಂಬಾನೇ ನೋವಲ್ಲಿದ್ರು ಅಂತ ಹೇಳ್ತಾರೆ. ಆಗ ಸಹನಾಗಿ ಆ ವಿಷಯನ ಕೇಳಿ ತುಂಬಾನೇ ಬೇಜಾರಾಗುತ್ತೆ. ಫೋಟೋನೇ ನೋಡ್ತಾ ಅಳ್ತಾ ನಿಂತ್ಬಿಡ್ತಾರೆ. ಈ ಕಡೆ kanti ಅವರು ಚೌಡಜ್ಜಿ ಹೇಳಿರೋ ಹಾಗೆ ಮಗುಗೆ ಚೆನ್ನಾಗಿ ಎಣ್ಣೆನ ಹಚ್ಚಿ ಮಸಾಜ್ ಮಾಡ್ತಾರೆ. ನಂತರ ಚೌಡಜ್ಜಿ ಮಗುಗೆ ಸ್ನಾನ ಮಾಡಿಸೋದಿಕ್ಕೆ ಅಂತ ಹೇಳ್ತಾರೆ. ಆಗ kanti ಅವರು ಚೌಡಜ್ಜಿ ಹೇಳ್ಕೊಟ್ಟ ಹಾಗೇನೆ ಮಗುಗೆ ಸ್ನಾನ ಮಾಡಿಸೋದಿಕ್ಕೆ ಅಂತ ಎಲ್ಲ ತಯಾರಿನೂ ಕೂಡ ಮಾಡ್ಕೊಳ್ತಾರೆ. ಆಗ ವಸು ಮಗುನ ಕರ್ಕೊಂಡು ಬಂದು kanti ಕೈಲೇ ಕೊಟ್ಟು, ಅಣ್ಣ ಎಲ್ಲ ಜನನೂ ಕೂಡ ಗಂಡನ ಮನೆಗೆ ಹೋಗಿ ಸಂಸಾರ ಮಾಡೋದಕ್ಕೆ ಆಗದೆ ಇರೋಳು ಅಂತ ಮಾತಾಡ್ತಾ ಇದ್ರು. ಮಗುಗೆ ನೀರು ಹಾಕ್ತೀವಲ್ಲ ಅದು ಹೆಂಗೆ ಹರಿದು ಹೋಗುತ್ತೋ ಅದೇ ರೀತಿ ನನ್ನ ಮನಸ್ಸಿನ ಭಾರನೂ ಕೂಡ ಕಮ್ಮಿ ಆಯಿತು ಅಣ್ಣಯ್ಯ ಅಂತ ಹೇಳ್ತಾರೆ. ಆಗ kanti ಅವರು ಈಗೆಲ್ಲ ಯಾಕವ ಅಳ್ತೀಯ ಅಂತ ಸುಮ್ಮನೆ ಇರುವಂಥ ಸಮಾಧಾನ ಮಾಡ್ತಾರೆ. ಆಗ ವಸು, ಅಣ್ಣಯ್ಯ ನಿನ್ನಂಥ ಅಣ್ಣಯ್ಯನ ಪಡೆಯೋದಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೆ ಅಂತ ಹೇಳ್ತಾರೆ. ಮಗು ಸ್ನಾನ ಎಲ್ಲ ಮುಗಿದ್ಮೇಲೆ ವಸು ಬಂದು ಚೌಡಜ್ಜಿಗೆ ಮುತ್ತನ್ನ ಕೊಡ್ತಾರೆ. ಆಗ ಚೌಡಜ್ಜಿ, ಯಾಕವ ವಸು ನನಗೆ ಯಾಕೆ ಮುತ್ತು ಕೊಡ್ತೀಯಾ, ಇದನ್ನೆಲ್ಲ ಮಾಡ್ತಾ ಇರೋದು ನಿನ್ನ ಅಣ್ಣಯ್ಯ ಅಂತ ಹೇಳ್ತಾರೆ. ಆಗ ವಸು, ಇದಕ್ಕೆಲ್ಲ ಕಾರಣ ನೀವೇ ಅಲ್ವಾ ಅಜ್ಜಿ, ಅಪ್ಪಯ್ಯ, ಅವ್ವ, sneha, ಅಣ್ಣಯ್ಯ ಇದಕ್ಕೆಲ್ಲ ನೀವೇ ತಾನೇ ಕಾರಣ ಅಂತ ಹೇಳ್ತಾರೆ. ಈ ಕಡೆ ರಾಜಿ ಮನೆಯಲ್ಲಿ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಯೋಚನೆ ಮಾಡ್ತಾ ಇರ್ತಾರೆ. ನಾನೇನಾದ್ರೂ ದೆವ್ವ ಲೋಕದಲ್ಲಿ ಇದ್ದೀನಾ? ಆ ಸಹನಾ ಬಂದು ದೆವ್ವ ಆಗಿ ನನ್ನನ್ನು ಎದುರಿಸಿ ಕತ್ತು ಇಸ್ಕೋಕೆ ಪ್ರಯತ್ನ ಮಾಡಿದ್ಲು. ನಾನು ನನ್ನ ಸೌತಿ ಗಂಡನ್ನ ಸಾಯಿಸಿ ಸೌತಿ ತಾಳಿನ ಕೀಳ್ಬೇಕು ಅಂತ ಪ್ಲಾನ್ ಮಾಡಿದ್ದೀನಿ. ಅಲ್ಲ, ಸತ್ ಮೇಲೇನಾದ್ರೂ ಅವಯ್ಯ ದೆವ್ವ ಆಗಿ ಸಹನಾ ದೆವ್ವ ಜೊತೆ ಬಂದ್ರು ನನ್ನನ್ನೇನಾದ್ರೂ ಸಾಯಿಸೋ ಪ್ಲಾನ್ ಮಾಡಿಬಿಟ್ರೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ, ಹೇ ರಾಜಿ, ಸತ್ತವ್ರು ಯಾರಾದ್ರೂ ದೆವ್ವ ಆಗಿ ಬಂದ್ಬಿಡ್ತಾರಾ ಹೇಳು ಅಂತ ಅವರೇ ಅನ್ಕೊಳ್ತಾ ಇರ್ತಾರೆ. ನಾನು ಹೇಗಾದ್ರೂ ಮಾಡಿ ನನ್ನ ಸೌತಿ ಗಂಡನ ಮುಗಿಸ್ಬಿಡ್ತೀನಿ, ಮುಗಿಸ್ಲೇಬೇಕು ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ gopala ಅವರು ಕೂಡ ಬಂದು ಮರೆನಲ್ಲಿ ನಿಂತ್ಕೊಂಡು ರಾಜಿ ಮಾತಾಡೋದನ್ನೆಲ್ಲ ಕೇಳಿಸ್ಕೊಳ್ತಾ ಇರ್ತಾರೆ. ಮುಗಿಸೋದಿಕ್ಕೆ ಅದೇನ್ ಫಾರಂ ಕೋಳಿನ ಅಂತ ಹೇಳ್ತಾರೆ. ಆಗ ರಾಜಿಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ. ನಂತರ ಮಾತನ್ನ ಚೇಂಜ್ ಮಾಡಿ ಮಾತಾಡ್ತಾರೆ. ಲೇ ಮಡುಗ್ಲ ಫೋನು, 50 kg ತರಕಾರಿನ ಒಂದೇ ದಿನ ಮುಗಿಸೋದಿಕ್ಕೆ ಆಗುತ್ತಾ? 5 kg mix ತರಕಾರಿನ ತಗೊಂಡ್ ಬಂದು ಮೆಸ್ ಹತ್ರ ಇಟ್ಬಿಟ್ಟು ಹೋಗು ಅಂತ ಹೇಳ್ತಾರೆ. ನಂತರ ರಾಜಿ ಹತ್ರ ಬಂದು, ಯಾಕೆ ರಾಜಿ ತುಂಬಾನೇ ಗಾಬರಿ ಪಟ್ಕೊಳ್ತಾ ಇದ್ಯಾ? ನನ್ನ ಬಗ್ಗೆ ಏನಾದ್ರೂ ಯೋಚನೆ ಮಾಡ್ತಾ ಇದ್ದ ಅಥವಾ ಯಾರ ಮನೆನ ಹಾಳು ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೆ ಅಂತ ಹೇಳ್ತಾರೆ. ಆಗ ರಾಜಿ, ಯೋ ಮಾತು ಯಾಕೋ ಎಲ್ಲೆಲ್ಲೋ ಹೋಗ್ತಾ ಇದೆ ಅಂತ ಹೇಳ್ತಾರೆ. ಆಗ gopala ಅವರು, ಎಲ್ಲೆಲ್ಲೋ ಹೋಗೋ ಮಾತು ನಿನ್ನ ಹತ್ರ ಯಾಕೆ, ಪುರ್ಸಿ ಪುರ್ಸಿ ಅಂತ ಕೂಗ್ತಾ ಇರ್ತಾರೆ. ಆಗ ರಾಜಿ, ಯೋ ಅವನು ನಿನ್ನ ಮಗಳು ವರ್ಷನ ಅಂತ ಗೊತ್ತಿಲ್ವಾ, ಕಾಲೇಜ್ಗೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಆಗ gopala ಅವರು, ಛೇ ಮರ್ತೇ ಬಿಟ್ಟೆ, ಕಾಳಿ ಕಾಳಿ ಅಂತ ಕೂಗ್ತಾ ಇರ್ತಾರೆ. ಆಗ ರಾಜಿ, ಯೋ ಅವನು ಒತ್ತಾರನೆ ಕೆಲಸ ಇದೆ ಅಂತ ಹೋದ ಅಂತ ಹೇಳ್ತಾರೆ. ಆಗ ರಾಜಿ, ಯೋ ಬಂದ್ ಕೆಲಸ ಏನು ಅಂತ ಹೇಳು ಅಂತ ಕೇಳ್ತಾರೆ. ಆಗ gopala ಅವರು, ನನಗೆ ಸ್ವಲ್ಪ ಕೆಲಸ ಇದೆ, ಕೆಲವು ಐಟಮ್ಸ್ನ ಬಿಟ್ಟು ಹೋಗ್ಬಿಟ್ಟಿದ್ದೆ, ಅದನ್ನ ತಗೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಆಗ ರಾಜಿ ಏನದು ಅಂತ ಕೇಳ್ತಾರೆ. ಆಗ gopala ಅವರು, ಬ್ಯಾಂಕ್ ಪಾಸ್ಬುಕ್ಕು ಮತ್ತೆ ಸ್ಟೇಟ್ಮೆಂಟು ಎಲ್ಲನೂ ಬಿಟ್ಟು ಹೋಗಿದ್ದೀನಿ, ತಗೊಂಡು ಹೋಗ್ಬೇಕು ಅಂತ ಹೋಗೋದಿಕ್ಕೆ ಅಂತ ಹೋಗ್ತಾರೆ. ಆಗ ರಾಜಿ, ಮನೆ ಯಜಮಾನಿ ನಾನು, ಏನೇ ವಿಷಯ ಇದ್ರೂ ಕೂಡ ನನ್ನನ್ನು ದಾಟ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಹಾಗೂ ಗೋಪಾಲ್ ಅವರು ಸುಮ್ಮನೆ ಇದ್ರೆ ಸರಿ, ಮಾತಿಗೆ ಮಾತು ಬೆಳೀತಾನೆ ಇರುತ್ತೆ. ಹೇಳ್ಬೇಕು ಅಂತಂದ್ರೆ ನೀನ್ ನನ್ನ ಭಿಕ್ಷೆನಲ್ಲಿದ್ಯಾ ಅಂತ ಹೇಳ್ಬೇಕಾಗುತ್ತೆ, ನೋಡ್ತಾ ಇರೋ ಅಂತ ಹೇಳ್ತಾರೆ. ಆಗ ರಾಜಿ, ಕೇಳ್ರಪ್ಪೋ ಕೇಳ್ರಿ, ನನ್ ಗೋಳ್ ಕೇಳೋರು ಯಾರು ಇಲ್ವಾ? ಈ ವಯ್ಯ ನನ್ನ ಜೊತೆ ಹಿಂದೆ ತಿರುಗಬೇಕಾದ್ರೆ ಸಂದಾಗೆ ಇತ್ತು, ಆದ್ರೆ ಇವಾಗ ನನ್ನ ಸೌತಿ ಜೊತೆ ಮೆರಿತಾ ಇದ್ದಾನೆ. ಎಷ್ಟು ದಿನ ಅಂತ ನನ್ನ ಸೌತಿ ಜೊತೆ ಮೆರಿತಾನೆ?
ನನ್ನ
ನನ್ನ ಕಣ್ಣೀರು, ನನ್ನ ಶಾಪ, ನಿನ್ನ ನಿಟ್ಟುಸಿರು ನಿನ್ನನ್ನು ಸುಮ್ಮನೆ ಬಿಡುತ್ತಾ? ನೀನು ಅದರಲ್ಲಿ ಕೊಚ್ಕೊಂಡು ಹೋಗ್ತೀಯಾ, ನೋಡ್ತಾ ಇರೋ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು ಏನು ಮಾತಾಡದೆ ಸುಮ್ಮನೆ ಇರೋ ಅಂತ ಜೋರಾಗಿ ಕಣ್ಬಿಟ್ಟು ಎದುರಿಸ್ಬಿಡ್ತಾರೆ. ಆಗ ರಾಜಿ, ಅಯ್ಯೋ ನೀನ್ ಈ ಥರ ಜೋರಾಗಿ ಕಣ್ಬಿಡ್ಬೇಡ, ನನಗೆ ದಿಗ್ಲಾಗ್ತೈತೆ ಅಂತ ಹೇಳ್ತಾರೆ. ಆಗ ಗೋಪಾಲ ಅವರು ಹತ್ರ ಬರ್ತಾರೆ. ಅಯ್ಯೋ ಹತ್ರ ಬರ್ಬೇಡ ಕಣಯ್ಯ, ನೀನೇನಾದ್ರೂ ನನ್ನ ಸಾಯಿಸೋ ಪ್ಲಾನ್ ಏನಾದರೂ ಮಾಡ್ಬಿಟ್ಟಿದ್ಯಾ ಅಂತ ಕೇಳ್ತಾರೆ. ಆಗ ಗೋಪಾಲ ಅವರು, ರಾಜಿ ನೀನ್ ಈ ಥರ ಪ್ಲಾನ್ ಮಾಡಿ ಮಾಡಿನೇ ಈ ಥರ ಆಗೋಗಿರೋದು ಅಂತ ಹೇಳ್ತಾರೆ. ಏನಯ್ಯ ಯಾಕೆ ಈ ರೀತಿ ಆಡ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಗೋಪಾಲ ಅವರು, ಮನೇಲಿ ಯಾರು ಇಲ್ಲ ಅಲ್ವಾ ಅಂತ ಹೇಳ್ತಾರೆ. ಆಗ ರಾಜಿ ಮಾತಾಡೋ ವರ್ಷನೇ ಬದಲಾಗ್ಬಿಟ್ಟಿದೆ, ಏನಯ್ಯ ಅಂತ ತುಂಬಾನೇ ಗಾಬರಿ ಪಟ್ಕೊಳ್ತಾ ಇರ್ತಾರೆ. ಆಗ ಗೋಪಾಲ್ ಅವರು, ರಾಜಿ ನಾನು ನಿಂಗೊಂದು ದಿಟ ಹೇಳ ಅಂತ ಕೇಳ್ತಾರೆ. ಆಗ ರಾಜಿ ಏನಯ್ಯ ಅಂತ ಕೇಳ್ತಾರೆ. ಆಗ ಗೋಪಾಲ್ ಅವರು, ರಾಜಿ ನಾನಿವಾಗ ಪುಟ್ಟಮ್ಮಿ ಜೊತೆ ಇರೋದು ಅದೆಲ್ಲ ನಾಟಕ, ನೀನ್ ನೋಡ್ದ್ಯಾ ಪುಟ್ಟಮ್ಮಿನ ಹಾಳು ಮಾಡ್ಬೇಕು ಅಂತ ಎಷ್ಟೆಲ್ಲ ಕುಂಟೆಬಿಲ್ಲೆ ಆಡ್ದೆ, ನಾನ್ ನೋಡ್ದ ಹೇಗೆ ಅವಳ ಜೊತೆ ಇದ್ದು ಯಾರಿಗೂ ಗೊತ್ತಾಗ್ದೆ ನನಗೆ ಅವಳಿಗೇನೆ ಗುಂಡಿ ತೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದನ್ನ ಕೇಳಿ ರಾಜಿಗೆ ಶಾಕ್ ಆಗುತ್ತೆ. ಆಗ ಗೋಪಾಲ್ ಅವರು, ಇದನ್ನೆಲ್ಲ ನಿನ್ನಿಂದ ನಂಬೋದಿಕ್ಕೆ ಆಗ್ತಾ ಇಲ್ಲ ಅಲ್ವಾ ಅಂತ ಕೇಳ್ತಾರೆ. ಆಗ ರಾಜಿ ಹೌದು ಅಂತ ಹೇಳ್ತಾರೆ. ಈ ಕಡೆ ವಸು ಮತ್ತೆ ಮಗುಗೆ ಸ್ನಾನ ಮಾಡಿಸಿ ರೂಮ್ಗೆ ಕರ್ಕೊಂಡ್ ಬಂದಿರ್ತಾರೆ. kanti ಅವರು ಮಗುನ ಮಲಗಿಸ್ಕೊಂಡು ದೃಷ್ಟಿ ಬಟ್ಟನ ಇಟ್ಟು ಪೌಡರ್ನ ಹಾಕ್ತಾ ಇರ್ತಾರೆ. ಆಗ ಚೌಡಜ್ಜಿ, ದೊರೆ ನಾನು ಹೋಗಿ ಕೆಂಡನ ತಗೊಂಡ್ ಬರ್ತೀನಿ ಅಂತ ಹೇಳ್ತಾರೆ.
ಆಗ kanti ಅವರು, ಅಜ್ಜಿ ನೀನೆಲ್ಲೂ ಎದ್ದೋಗೋ ಹಾಗಿಲ್ಲ,
ಕೂತ್ಕೊಂಡು ಕೆಲಸ ಹೇಳು, ನಾನು ಹೋಗಿ ತಗೊಂಡ್ ಬರ್ತೀನಿ ಅಂತ ಹೇಳಿ ಕೆಂಡನ ತಗೊಂಡ್ ಬರೋದಕ್ಕೆ ಅಂತ ಹೋಗ್ತಾರೆ. ಆಗ ಚೌಡಜ್ಜಿ, sneha ವಸುಗೆ ಸ್ವಲ್ಪ ಹಾಲು ತಗೊಂಡ್ ಬಂದ್ ಕೊಡು ಅಂತ ಹೇಳ್ತಾರೆ. ಆಗ sneha ಇರು ಒಂದ್ ನಿಮಿಷ ಅಂತ ಹೇಳಿ, ಬಂಗಾರು ನೀನ್ ಹೋಗಿ ಹಾಲ್ನ ತಗೊಂಡ್ ಬಂದು ಕೊಡು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ kanti ಅವರು ಕೆಂಡನ ತಗೊಂಡ್ ಬರ್ತಾರೆ. ಆಗ ಚೌಡಜ್ಜಿ, ದೊರೆ ಕೆಂಡಕ್ಕೆ ಸಾಂಬ್ರಾಣಿ ಇಟ್ಟಿದ್ದೀನಿ ಅಲ್ಲಿ ಹಾಕು ಅಂತ ಹೇಳ್ತಾರೆ. sneha ವಸುನ ಕರ್ಕೊಂಡೋಗಿ ತಲೆ ಎಲ್ಲ ಆರ್ಸವ ಅಂತ ಹೇಳ್ತಾರೆ. ಆಗ kanti ಸಾಂಬ್ರಾಣಿ ವಾಸನೆನ ತಗೊಂಡು ವಾವ್ ಎಷ್ಟು ಗಮ್ ಅಂತೈತೆ ಅಂತ ಹೇಳ್ತಾರೆ. ಆಗ ಚೌಡಜ್ಜಿ, ಹೌದು ಮತ್ತೆ ನಾನು ಬಾಣಂತನ ಮಾಡ್ಬೇಕಾದ್ರೆ ನಿನಗೆ ಸ್ನಾನ ಮಾಡಿಸಿ ಸಾಂಬ್ರಾಣಿನ ಕೊಡ್ತಾ ಇದ್ದೆ, ಅದಕ್ಕೆ ನಿನ್ ಕೂದಲು ಇಷ್ಟು ದಟ್ಟವಾಗಿರೋದು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ singaramma ಬರ್ತಾರೆ. ಬಂಗಾರು ಯಾಕೆ ನೀನು ವಸುಗೆ ಮತ್ತೆ ಮಗಿಗೆ ನೀರು ಹಾಕಕ್ಕಿಲ್ವಾ ಅಂತ ಕೇಳ್ತಾರೆ. ಆಗ singaramma, ಅವ್ವ ನನಗೆ ಒಂಥರ ಬಾಣಿತನ ಮಾಡೋದು ಸ್ವಲ್ಪ ಮರ್ತೋದಂಗೆ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಆಗ ಚೌಡವ್ವ, ಏನ್ ಹೇಳ್ತಿದ್ಯಾ ಬಂಗಾರು, ಕೂದಲು ನೆರೆದಿರೋ ನನ್ಗೇನೆ ನಮ್ಮವ್ವ ಮಾಡಿರೋ ಬಾಣಂತನ ನೆನಪಿದೆ, ನಿನಗಿಲ್ವಾ ಅಂತ ಕೇಳ್ತಾರೆ. ಆಗ kanti ಅವರು, ಹೋಗ್ಲಿ ಬಿಡು ಅಜ್ಜಿ, ನೀನೊಂಥರ ಭಂಡಾರ ಇದ್ದಂಗೆ, ಅವ್ವ ಶಾನೆ ಕೆಲಸ ಮಾಡಿದಾಳೆ ಇಷ್ಟು ದಿನ, ಈಗ ನಾವೇ ಮಾಡ್ತೀವಿ ಬಿಡವ್ವ ಅಂತ ಹೇಳ್ತಾರೆ. ಆಗ ಚೌಡವ್ವ, ಬಂಗಾರು ತುಪ್ಪದಲ್ಲಿ ಬೆಳ್ಳುಳ್ಳಿನ ಚೆನ್ನಾಗಿ ಮಳಸಿ ಸ್ವಲ್ಪ ಸೊಪ್ಸಿಗೆ ಸೊಪ್ಪು ಮತ್ತೆ ಬೇಳೆನ ಹಾಕಿ ಅದಕ್ಕೆ ಅರ್ಧ ಬಟ್ಲು ತುಪ್ಪನ ಹಾಕೊಂಡ್ ಬಾ ಅಂತ ಹೇಳ್ತಾರೆ. ಆಗ ವಸು ಅರ್ಧ ಬಟ್ಲ ಅಜ್ಜಿ ಅಂತ ಕೇಳ್ತಾರೆ.
ಆಗ ಚೌಡವ್ವ, ಹೌದು ಮತ್ತೆ ನೀನು ನಿನ್ನ ಶಕ್ತಿನೆಲ್ಲ ಮಗಿಗೆ ದಾರೆ ಹರಿದಿದ್ಯಲ್ವಾ, ನಿನಗೆ ಶಕ್ತಿ ಬೇಕಲ್ವಾ ಅಂತ ಹೇಳ್ತಾರೆ. ಆಗ sneha ಅವರು ಅದಕ್ಕೆ ಇವಾಗ ನಾವೇನೇ ಕೊಟ್ಟರು ಕೂಡ ಬೇಡ ಅಂದೆ ತಿನ್ಬೇಕು ಅಂತ ಹೇಳ್ತಾರೆ. ಆಗ ಚೌಡವ್ವ, ಅಲ್ಲ ನನ್ನ ಬಂಗಾರು ಯಾವತ್ತೂ ಕೂಡ ನನಗೆ ಬರಕಿಲ್ಲ, ಗೊತ್ತಿಲ್ಲ ಅಂತ ಯಾವತ್ತೂ ಹೇಳಕ್ಕಿಲ್ವಲ್ಲ ಅಂತ ಹೇಳ್ತಾರೆ. ಆಗ singaramma ಗೆ ಸ್ವಲ್ಪ ಗಾಬರಿ ಆಗ್ತಾ ಇರುತ್ತೆ. ಹೌದೌದು ಅನ್ನೋದಿಲ್ಲ, ಆದ್ರೆ ನಾನು ನಿನ್ ಬಂಗಾರು ಅಲ್ಲ ಸಿಂಗಾರು, ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ ಮನಸ್ಸಲ್ಲಿ ಅನ್ಕೊಂಡು ನಗ್ತಾ ಇರ್ತಾರೆ. ಚೌಡವ್ವಂಗೆ singaramma ಮೇಲೆ ಸ್ವಲ್ಪ ಸ್ವಲ್ಪನೇ ಅನುಮಾನ ಶುರುವಾಗ್ತಿದೆ. ಯಾವಾಗ ಗೊತ್ತಾಗುತ್ತೆ ಮುಂದೆ ಏನೆಲ್ಲ ಆಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.